ಸೊ 7 ನನ್ನ ಬರ್ತ್ಡೇ ಆಯಿತಾ. ನನ್ನ ಬರ್ತ್ಡೇಗೆ ಈ ವ್ಲಾಗ್ ಬರೋದು. ಸೊ ನನಗೆಲ್ಲರೂ ಕೂಡ ವಿಶ್ ಮಾಡಿ, ನನಗೆಲ್ಲರೂ ಸಹ ಆಶೀರ್ವಾದ ಮಾಡಿ. ನಿಮ್ಮ ಬರ್ತ್ಡೇ ಅಲ್ಲ, ಅಕ್ಕನವರು ಬಂದಿದ್ದಾರೆ. ನಾನು ಹುಲ್ಲಿರಿತಿದ್ದೇನೆ, ಅವ್ರಿಗೆ ಗೊತ್ತಿಲ್ಲ ನಾನು ಎಲ್ಲಿದ್ದೇನೆ ಅಂತ, ಅವ್ರಿಗೆ ಗೊತ್ತಿಲ್ಲ. ಸೀದಾ ಮನೆಗೆ.
I love you ಕೂರ.
ಅವಳೇ ಪಾನಿಪುರಿ ರೆಡಿ ಆಯಿತು. ಇದು ಮಸಾಲೆ ಪುರಿ, ಇದು ಅಪ್ಪನಿ. ಮತ್ತು ಯಾರೋ ನಾಯಿಯನ್ನು ಮತ್ತು ಅದರ ಮರಿಯನ್ನು ಬಿಟ್ಟು ಹೋಗಿದ್ದಾರೆ. ರೋಡ್ ಸೈಡ್ ಉಂಟು, ನಾನು ಹೋಗುವಾಗ ನೋಡಿದೆ. ಹಾಗಾಗಿ ಬರುವಾಗ ಬಿಸ್ಕೆಟ್ ತಗೊಂಡು ಬಂದು ಹಾಕ್ತಿದ್ದೇನೆ. ನನಗೆ ತುಂಬ ಇಷ್ಟ ನಾಯಿಗಳು, ಬೆಕ್ಕುಗಳು, ಮನುಷ್ಯರಿಗಿಂತ ಅವರೇ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆ ಬೆಳಿಗ್ಗೆ ನಾನು ಹೋಗ್ತಿದ್ದೇನೆ ಬಜಾರ್ ತರಲಿಕ್ಕೆ. ಈಗ ಮನೆಗೆ ತಲುಪಿದೆ ಅಷ್ಟೇ, ವ್ಲಾಗ್ ಅಪ್ಲೋಡ್ ಮಾಡಿ ಬಂದು ಮನೆಗೆ ತಲುಪಿದ್ದೇನೆ. ಅಪ್ಪ ಇಲ್ಲ, ಅವರು ಇಲ್ಲಿಂದ ಸ್ವಲ್ಪ ದೂರ ನಿನ್ನೆ ನಡ್ಕೊಂಡು ಬರುವಾಗ ನೋಡಿದಾರಂತೆ ಬಜಾವು ತರಗೆಲೆ ತುಂಬ ಬಿದ್ದದನ್ನು. ಹಾಗೆ ಅದನ್ನು ಕಟ್ಟಿಡ್ತೇನೆ, ನೀನು ಬಂದು ಒಂದು ಹೊತ್ಕೊಂಡು ಹೋಗಬೇಕು, ನಾನೊಂದು ಹೊತ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಹೊಳೆ ಉಂಟಲ್ಲ, ಅದು ದಾಟಿ ಆ ಕಡೆ ಹೋಗಬೇಕು. ಹಾಗೆ ಮತ್ತೆ ಒಂದು ವಿಷಯ ಏನಂತ ಹೇಳಿದರೆ, ಇವತ್ತು 6, ನಾಳೆ 7. 6 ಇದು 7ಗೆ ಹಾಕೋದು ನಾನು. ಸೊ 7 ನನ್ನ ಬರ್ತ್ಡೇ ಆಯಿತಾ. ನನ್ನ ಬರ್ತ್ಡೇಗೆ ಈ ವ್ಲಾಗ್ ಬರೋದು. ಸೊ ನನಗೆಲ್ಲರೂ ಕೂಡ ವಿಶ್ ಮಾಡಿ, ನನಗೆಲ್ಲರೂ ಸಹ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಯಾ ಟಿಂಕಿ ಕೂಡ ಇದ್ದಾರೆ, ಅಪ್ಪನೊಟ್ಟಿಗೆ ಅವರು ಕೂಡ ಬಂದಿದ್ದಾರೆ. ಕೂರ ಟಿಂಕಿ, ಎಂತ ನನ್ನನ್ನು ಬಿಟ್ಟು ಬಂದದ್ದ ನೀವಿಬ್ರು? ಹಾಂ ಕುಯ್ಯ ಚಿಂಕಿ, ಇನ್ನು ಬಜಾವಾಗೋ ತನಕ ಇಲ್ಲೇ ಇರ್ತಾರೆ, ಮತ್ತೆ ಹೋಗೋದು. ಅಪ್ಪ ಇಲ್ಲಿ ಬಜಾವ್ ರಾಶಿ ಮಾಡಿದ್ದಾರೆ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಿಗಿಂತ ಜಾಸ್ತಿ ಉಂಟು ಮನೆಗೆ ಹೋಗ್ಲಿಕ್ಕೆ. ಇಲ್ಲಿಂದ ಹೊತ್ಕೊಂಡು ಹೋಗಬೇಕು. ಅಪ್ಪನೊಂದು ಕಟ್ಟಾಯಿತು, ನಂದೊಂದು ಕಟ್ಟಾಯಿತು. ಇನ್ನೂ ರಪ್ಪ ಮನೆಗೆ ಓಡುದೆ, ಯಾಕಂದರೆ ಇನ್ನೂ ತಿಂಡಿ ಆಗಬೇಕಷ್ಟೇ. ಈ ಅಪ್ಪ ಒಬ್ಬರು ಕಷ್ಟಪಡ್ತಾರೆ ಅಂತ ನಾನು ಓಡಿ ಬಂದದ್ದು. ಇವತ್ತು 2 ಗೊನೆ ಉಂಟು ತಗೊಂಡು ಹೋಗಲಿಕ್ಕೆ ಶಾಪಿಗೆ. ಅಪ್ಪ ಕೊಯ್ದು ತಂದರು ಕದಳಿದು. ಇವಾಗಂತ ರೇಟ್ ಇಲ್ಲ, ಇವಾಗ ಉಂಟು ಒಳ್ಳೆ ಗೊನೆ.
ಗಾಯ ಆಯಿತು ಇದಕ್ಕೆ ಚೂರು. ದನಗಳನ್ನು ಬಿಟ್ಟಾಯಿತು ಹೊರಗೆ. ಇಲ್ಲಿದ್ದಾರೆ. ದನಗಳದ್ದಾಯಿತು ಕೆಲಸ. ಇನ್ನು ನಾವು ತಿಂಡಿ ತಿಂದು ನನಗೆ ಅದು ಗೊನೆ ಕೊಡ್ಲಿಕ್ಕೆ ಹೋಗಬೇಕು. ಇವತ್ತು ಗ್ರಾಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಹೋಗ್ಬೇಕು ಅಂತಿತ್ತು, ಆದರೆ ಇನ್ನು ನಾನು ಸೋಮವಾರ ಹೋಗ್ತೇನೆ, ಇವತ್ತು ಆಗಲಿಕ್ಕಿಲ್ಲ. ಯಾಕಂದರೆ ನಾನು ಬಜಾವ್ ತಂದು ಆಗಬೇಕಷ್ಟರಲ್ಲಿ ಸಾಕಾಯಿತು. ಒಂದು ಅರ್ಧ ಕಿಲೋಮೀಟ್ರ್ ದೂರದಿಂದ ಇಲ್ಲಿ ತನಕ ನಡ್ಕೊಂಡು ಬಂದಲ್ಲ ಮನೆ ತನಕ, ಇಲ್ಲಿ ಭುಜ ನೋವು, ಎದೆ ನೋವು ಎಲ್ಲ ಸ್ಟಾರ್ಟ್ ಆಯಿತು. ಹಾಗಲ್ಲ, ಅದು ಭಾರ ಹೊತ್ಕೊಂಡು ಬಂದಾಗ ಆಗ್ತದಲ್ಲ, ಅಂದರೆ ನಿನ್ನೆಲ್ಲ ಮೊನ್ನೆ ಮಳೆ ಬಂದಿತ್ತು, ಹಾಗೆ ಅದು ಚಂಡಿ ಇತ್ತು, ಒದ್ದೆ ಇತ್ತು, ಹಾಗೆ ಅದು ಭಾರ ಇತ್ತು. ಇವಾಗೆಲ್ಲ ದನಗಳದ್ದು ಕೆಲಸ ಎಲ್ಲ ಆಗುವಾಗ ಲೇಟ್ ಆಯಿತು, ಒಂದು ಸ್ವಲ್ಪ ರೆಸ್ಟ್ ತಗೊಂಡೆ ನಾನು, ಬಂದು ಮಲಗಿದೆ. ಹಾಗೆ ಇನ್ನು ತಿಂಡಿ ತಿಂದು ಗೊನೆ ಉಂಟಲ್ಲ ಅದನ್ನು ಕೊಟ್ಟು ಬರಬೇಕು ಹೋಗಿ. ಮತ್ತೊಂದು ಫೋಟೋ ಫ್ರೇಮ್ ಸಿಗ್ತದೆ ಅಂತ ಹೇಳ್ತಾರೆ, ಅದನ್ನು ಸಹ ತಗೊಂಡು ಬರಬೇಕು. ಅದು ನನ್ನ ಮೂರನೇ ಅಕ್ಕಂದು, ಚಪ್ಪಕ್ಕ ಇದ್ದಾಳಲ್ಲ ಬೆಂಗಳೂರಲ್ಲಿ, ಅವಳದ್ದು ಫೋಟೋ, ಅವಳದು ಗಂಡಂದು ಮಕ್ಕಳದು. ಸೊ ಅದು ತಗೊಂಡು ಬರಬೇಕು ಹೋಗಿ. ಅಪ್ಪನ ಹತ್ರ ಮೊದಲೇ ಒಂದು ಮೊಳೆ ಒಡೆದಿಡ್ಲಿಕ್ಕೆ ಹೇಳಿದ್ದೇನೆ, ತಂದಾಗೆ ಇಡುದು. ಹಾಗೆ ನನಗೆ ನನ್ನ ಅಕ್ಕನವ್ರದ್ದು ಫೋಟೋ ಫ್ರೇಮ್ಸ್ ಮಾಡಿಸೋದಂದರೆ ತುಂಬ ಖುಷಿ. ಹಾಗೆ ಇನ್ನೊಂದು ಪುಚಕಂದುಂಟು ದೊಡ್ಡ ಫ್ರೇಮು, ಆದರೆ ಒಮ್ಮನ್ ಭಾವ ಮತ್ತು ಪುಚಕಂದೊಂದು ಸಪ್ರೇಟ್ ಫೋಟೋ ಬೇಕು ನನಗೆ, ಅದು ಸಹ ಒಂದು ಮಾಡಿಸ್ಬೇಕು. ತಿಂಡಿ ಎಲ್ಲ ತಿಂದು ಆಗುವಷ್ಟರಲ್ಲಿ ವರ್ಕರ್ಸ್ ಬಂದರು, ಸ್ವಲ್ಪ ಬೇರೆ ವರ್ಕ್ ಇತ್ತು ಅದಕ್ಕೆ ಬಂದಿದ್ದಾರೆ. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅನ್ನ ಇಟ್ಟು ಸಾಂಬಾರೆಲ್ಲ ಆಯಿತು ಮಾಡಿ, ಸಾಂಬಾರೆಲ್ಲ ರೆಡಿಯಾಗಿದೆ. ಈಗ 11:15 ಆಯಿತು. ನಾನು kaikamba ಕ್ಕೆ ಹೋಗಬೇಕಿತ್ತು ಗೊನೆ ತಗೊಂಡು, ಇನ್ನೂ ಹೋಗಲಿಲ್ಲ. ಅಪ್ಪ ಹೇಳ್ತಾರೆ ನಾಳೆ ತೊಗೊಂಡು ಹೋಗ್ಬೋದು ಅಂತ, ಇವತ್ತೇ ಕೊಟ್ಟು ಬರೋದು ಬೆಸ್ಟ್. ನಾನು ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದೆ. ಈಗೊಮ್ಮೆ ದನಗಳನ್ನು ಚೇಂಜ್ ಮಾಡಿ ಅಪ್ಪನವ್ರ ಹತ್ರ ಹೋಗ್ಬೇಕು, ಅವ್ರ ತೋಟದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಹಾಗೆ ಅವ್ರ ಹತ್ರ ಹೇಳಿ ಮತ್ತೆ ಹೋಗ್ಬೋದಲ್ಲ ನನಗೆ. ಮತ್ತು ಅದೊಂದು ಫ್ರೇಮ್ ಕೂಡ ಇವತ್ತೇ ಬೇಕು ನನಗೆ, ಇಲ್ಲಾಂದರೆ ಬಾಕಿ ಆದರೆ ಅಲ್ಲೇ ಇರ್ತದೆ, ನನಗೆ ಹೋಗಲಿಕ್ಕೆ ಟೈಮೇ ಸಾಕಾಗೋದಿಲ್ಲ. ಹೋಗ್ಲಿಕ್ಕಿರುವಾಗಲೇ ತಗೊಂಡು ಬರಬೇಕಲ್ಲ. ಹಾಗೆ ಹೊರಟಾಯಿತು, ಅಪ್ಪನಿಗೆ ಹೇಳಿ ಕೂಡ ಆಯಿತು, ಅವ್ರು ಬಂದಿದ್ದರು ಮನೆಗೆ. ಹಾಗಾಗಿ ಅವ್ರ ಹತ್ರ ಹೇಳಿ ಅವರಿಗೆ ಹತ್ರ ಚಹಾ ಎಲ್ಲ ಕೊಟ್ಟಾಯಿತು ಅವರಿಗೆ, ಕೆಲಸದವರಿಗೆ. ಸೊ ಇನ್ನು ನಾನು ಹೋಗಿ ಬೇಗ ಬರಬೇಕು. kaikamba ಕ್ಕೆ ಹೋಗುದಂತ ಹೇಳಿದ್ದು, ಅಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಸಹ ಹೋಗಿ ಫ್ರೇಮ್ ತೊಗೊಂಡು ಬರಬೇಕು ನಾನು. ಯಾರೋ ನಾಯಿಯನ್ನು ಮತ್ತು ಅದರ ಮರಿಯನ್ನು ಬಿಟ್ಟು ಹೋಗಿದ್ದಾರೆ, ರೋಡ್ ಸೈಡ್ ಉಂಟು. ನಾನು ಹೋಗುವಾಗ ನೋಡಿದೆ, ಹಾಗಾಗಿ ಬರುವಾಗ ಬಿಸ್ಕೆಟ್ ತಗೊಂಡು ಬಂದು ಹಾಕ್ತಿದ್ದೇನೆ. ನಂಗೆ ಕರ್ಕೊಂಡು ಹೋಗುವಷ್ಟು ಏನು ಪರ್ಮಿಷನ್ ಇಲ್ಲ ಮನೆಯಲ್ಲಿ. ಫ್ಯೂಚರಲ್ಲಿ ನನಗೊಂದು ಇದರ ಬಗ್ಗೆ ಏನಾದರೂ ಒಂದು ಪ್ಲ್ಯಾನ್ ಮಾಡುವ ಅಂದಾಜಿದ್ದೇನೆ ನಾನು, ನನ್ನ ಹಣ ಆದಾಗೆ. ಬಾಬುಗೆ ಅದಕ್ಕೆ ತಿನ್ಲಿಕ್ಕೆ ಆಗ್ತಿಲ್ಲ, ಅಮ್ಮ ತಿಂದರೆ ಹಾಲು ಕೊಡ್ಬೋದಲ್ಲ, ಹಾಗೆ ಬಿಸ್ಕೆಟ್ ಹಾಕಿದ್ದೇನೆ. ಕವರ್ ಬಿಸಾಡಿಲ್ಲ, ತಗೊಂಡು ಹೋಗ್ತಿದ್ದೇನೆ ಮನೆಗೆ ನಾನು. ಹೋಗುವ ಇನ್ನು ಮನೆಗೆ ಹೋಗ್ತಿದ್ದೀನಿ ನಾನು. ನನಗೆ ತುಂಬ ಇಷ್ಟ ನಾಯಿಗಳು, ಬೆಕ್ಕುಗಳು, ಮನುಷ್ಯರಿಗಿಂತ ಅವರೇ ಇಷ್ಟ. ಆದರೆ ಏನು ಮಾಡಲಿ, ನನ್ನಿಂದ ಹೆಲ್ಪ್ ಮಾಡಲಿಕ್ಕೆ ಸದ್ಯಕ್ಕೆ ಆಗ್ತಿಲ್ಲ. ಫ್ಯೂಚರಲ್ಲಿ ಖಂಡಿತ ಒಂದು ಏನಾದರೂ ಒಂದು ಇನಿಷಿಯೇಟಿವ್ ತಗೊಳ್ಬೇಕು ಅಂತ ಇದ್ದೇನೆ ನಾನು ಇದರ ಬಗ್ಗೆ. ನಂದು ನೋಡಿ ಎರಡು ಚುಬ್ಬ ಮಗಳು ಚಿಂಕುಯ.
ರಸ್ಕ ಹಾಕುವ ಆಯಿತಾ. ಫೋಟೋ ಎಲ್ಲ ತೊಗೊಂಡು ಬಂದೆ ನಾನು ನಿಮಗೆ ನಾಯಿ ಮರಿ ಮತ್ತು ನಾಯಿ ಅಂತ ತೋರಿಸಿದೆ ಅಲ್ಲ. ಸೊ ನಾನು ಹೋಗುವಾಗ ನೋಡಿದ್ದೆ ಆಯಿತಾ, ಬರುವಾಗ ಇರ್ತದ ಅಂತ ಇಲ್ಲೋ ಗೊತ್ತಿಲ್ಲ. ನಾನು ಒಂದು ಒಬ್ಬರಲ್ಲಿ ಒಂದು ಅಂಗಡಿಯಲ್ಲಿ ಕೇಳಿದೆ ಬ್ರೆಡ್ ಏನಾದರೂ ಉಂಟಂತ, ಅಲ್ಲಿ ಇರಲಿಲ್ಲ. ಹಾಗಾಗಿ ಬಿಸ್ಕೆಟ್ ತಗೊಂಡು ಬಂದು ಹಾಕಿದೆ. ನಾನು ಎಂಥ ಹೆಲ್ಪ್ ಮಾಡಬೇಕು ಅನ್ನೋ ಥರ ಅಲ್ಲ, ನಾನು ಮುಂಚೆಯಿಂದ ಸಹ ಹಾಗೆ ನನಗೆ ನಾಯಿ ಮರಿ ನಾಯಿ ಎಲ್ಲಾದರೂ ಕಂಡರೆ ನಾನು ಡೆಫಿನೆಟ್ಲಿ ಹೆಲ್ಪ್ ಮಾಡ್ತೇನೆ. ತಿನ್ನಲಿಕ್ಕೆ ಕೊಡೋದಿರ್ಬೋದು ಅಷ್ಟೇ, ತಿನ್ಲಿಕ್ಕೆ ಕೊಡಲಿಕ್ಕೆ ಸಾಧ್ಯ ಅಷ್ಟೇ ನನ್ನಿಂದ ಸಾಧ್ಯ. ನಾನು ಅದನ್ನು ಕರ್ಕೊಂಡು ಬಂದು ರೆಸ್ಕ್ಯೂ ಮಾಡುವಷ್ಟೇನು ದೊಡ್ಡವಳಾಗಲಿಲ್ಲ. ಆದರೆ ನನಗೆ ಡೆಫಿನೆಟ್ಲಿ ಅದರ ಬಗ್ಗೆ ಏನಾದರೂ ಒಂದು ಇನಿಷಿಯೇಟಿವ್ ತಗೊಳ್ಬೇಕು ಅಂತ ಚಿಕ್ಕ ಇರುವಾಗಿಂದಲೂ ಸಹ ಆಸೆ ಉಂಟು. ನಾನು ಮುಂಚೆ ಚಿಕ್ಕ ಇರುವಾಗ ಹೇಳ್ತಿದ್ದೆ, ನನಗೊಂದು ಎಂಥ ಅನಾಥಾಶ್ರಮ ಕಟ್ಟಬೇಕು, ಆದರೆ ಮನುಷ್ಯರಿಗಲ್ಲ, ಅದು ನಾಯಿಗಳಿಗೆ ಅಥವಾ ಬೀದಿಯಲ್ಲಿರುವ ನಾಯಿಗಳಿಗೆ ಅಂಥೇಳಿ. ಸೊ ನನಗೊಂದು ರೆಸ್ಕ್ಯೂ ಸೆಂಟ್ರ್ ಫ್ಯೂಚರ್ ಅಂದರೆ ನನ್ನೊಂದು 25-30 ಆ ಏಜಿಗೆ ಆಗಬೇಕಷ್ಟೆ, ಆವಾಗ ಮಾಡಬೇಕು ಅಂತ ಉಂಟು ನನ್ನ ಹತ್ರ ಹಣ ಆದಾಗ. ಇವಾಗ ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಅದಕ್ಕೆ ಇದು ಮಾಡುವಷ್ಟು ನನ್ನ ಹತ್ರ ತಾಕತ್ತಿಲ್ಲ. ಬಹುಶಃ ಫ್ಯೂಚರಲ್ಲಿ ನಿಮ್ಮದೆಲ್ಲ ಸಪೋರ್ಟ್ ಇದ್ದರೆ ನಾನು ಡೆಫಿನೆಟ್ಲಿ ಮಾಡ್ತೇನೆ ಅದನ್ನು. ಆದರೆ ನಾನು ಹಾಗೆ ಬಿಡುವವರಿಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಎಷ್ಟು ಕೆಟ್ಟವನಾಗಿ ಹೋಗಿದ್ದಾನೆ ಅಂದರೆ ದೇವರು ಕೂಡ ಕ್ಷಮಿಸೋದಿಲ್ಲ ಅಂತೆ. ಅದು ಸಹ ಮೂಕ ಪ್ರಾಣಿಗಳಿಗಂತೂ ತೊಂದರೆ ಕೊಡಲೇಬಾರ್ದು. ನಾವು ಮನುಷ್ಯರು ಮನುಷ್ಯರು ಬೇಕಾದರೆ ತೊಂದರೆ ಮಾಡ್ಕೊಳ್ಬೋದು, ನಾವು ಮಾತಾಡಿ ಏನಾದರೂ ಬಗೆಹರಿಸ್ಕೊಳ್ಬೋದು. ಆದರೆ ಅದು ಪ್ರಾಣಿಗಳಿಗೆ ಕೊಡ್ತೇವಲ್ಲ, ಅವುಗಳು ಶಾಪ ಕೊಡ್ತೇವಲ್ಲ, ಅದು ಡೆಫಿನೆಟ್ಲಿ ನಮಗೆ ಅದು ಈ ಕರ್ಮ ಫಲದಲ್ಲಿ ಸಿಕ್ಕೇ ಸಿಗ್ತದೆ. ಅದು ಈ ಜನ್ಮದಲ್ಲೇ ಸಿಗಬೇಕು ಅವರಿಗೆ ಅಂತ ನಂದೊಂದು ಪ್ರೇ ದೇವ್ರ ಹತ್ರ ಅಷ್ಟೇ. ನಾನು ಇಂಥ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಇರ್ತಾರೆ ಅದನ್ನು ಯೂಸ್ ಆ್ಯಂಡ್ ಥ್ರೋ, ಅಂದರೆ ಹೆಣ್ಣು ನಾಯಿ ಅದರಿಂದ ಮರಿಬೇಕು, ಆದರೆ ಆ ನಾಯಿ ಬೇಡ, ಅದರ ಜೊತೆ ಹುಟ್ಟುವ ಹೆಣ್ಣು ಮರಿ ಕೂಡ ಬೇಡ ಅಂಥವ್ರು ಕೂಡ ಇರ್ತಾರೆ. ಅಂಥವ್ರು ಯಾಕೆ ಸಾಕಬೇಕು? ಹಾಂ, ಸಾಕಿ ಯಾಕೆ ಈ ಥರ ಬೀದಿಯಲ್ಲಿ ಹೋಗಿ ಬಿಡಬೇಕು? ಅದು ಕೂಡ ಆ ಚಿಕ್ಕ ಮರಿ ಉಂಟಲ್ಲ, ಅದಕ್ಕೆ ತಿನ್ನಲಿಕ್ಕೂ ಸಹ ಆಗೋದಿಲ್ಲ ಪಾಪ. ನಂಗೆ ಗೊತ್ತಿರಲಿಲ್ಲ ಅದು. ನಾನು ಅಂದ್ಕೊಂಡೆ ಬಿಸ್ಕೆಟ್ ನಾನು ತಿನ್ಬೋದು ಅಂತ, ಆದರೆ ಅದಕ್ಕೆ ಅನ್ನ ಕೂಡ ತಿನ್ನುವಷ್ಟು ಸಹ ದೊಡ್ಡ ಆಗಲಿಲ್ಲ ಅದು. ಅಷ್ಟು ಬೇಗ ಕೊಂಡೋಗಿ ಬಿಟ್ಟಿದ್ದಾರೆ. ಮನುಷ್ಯರು ಅಂತ ಹೇಳಿದರೆ ಮನುಷ್ಯರು, ಥೂ, ಅಂಥವ್ರ ಮೇಲೆ ನನಗೆ ರೆಸ್ಪೆಕ್ಟೇ ಇಲ್ಲ. ಅವರಿಗೆ ದೇವರು ಕೊಟ್ಟೇ ಕೊಡ್ತಾರೆ, ಅವರು ಅನುಭವಿಸಬೇಕಾದಂತಹ ಕರ್ಮಫಲಗಳು ಸಿಕ್ಕೇ ಸಿಗ್ತವೆ ಅಂತ ನನ್ನ ಪ್ರಕಾರ ಅಷ್ಟೇ. ನಾನು ಊಟ ಮಾಡಿ ದನಗಳನ್ನು ಬದಲಿಸಿ ಮತ್ತೆ ನಾನು ಹೋಗಿ ಈಗ ದನಗಳನ್ನು ಕರ್ಕೊಂಡು ಬಂದು ಕಟ್ಟಿಯೆಲ್ಲ ಹಾಕಿ ತಿನ್ನಲಿಕ್ಕೆಲ್ಲ ಹಾಕಿದ್ದು. ಇವಾಗ ಟೀ ಟೈಮ್. ನಾನು ತುಂಬ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ಫೋನಲ್ಲಿ ಚಾರ್ಜ್ ಇರಲಿಲ್ಲ. ಹಾಗೆ ರಸ್ಕ್ ಬೇಕಾದವರು, ಚಹಾ ಬೇಕಾದವರು ಎಲ್ಲರೂ ಬಂದಿದ್ದಾರೆ, ಇನ್ನು ಕೂಡ ಬರ್ತಾ ಇದ್ದಾರೆ. ಅವಳು ಕೂತದ್ದು ನೋಡಿ, ಎರಡು ಬಾಡಿ ಗಾರ್ಡ್ಸ್ಗಳ ಮಧ್ಯೆ ಕೂತಿದ್ದಾಳೆ ಜೆಮಿಮಾ. ಅವಳಿಗಷ್ಟೇ ಧೈರ್ಯ ಇರೋದಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ. ಬರ್ತ್ಡೇ ಅಲ್ಲ, ಅಕ್ಕನವರು ಬಂದಿದ್ದಾರೆ. ನಾನು ಹುಲ್ಲಿರಿತಿದ್ದೇನೆ, ಅವ್ರಿಗೆ ಗೊತ್ತಿಲ್ಲ ನಾನು ಎಲ್ಲಿದ್ದೇನೆ ಅಂತ.
ಅಲ್ಲಿ ಬಂದರು ನೋಡಿ, ಅವ್ರಿಗೆ ಗೊತ್ತಿಲ್ಲ. ಅಕ್ಕ ಮತ್ತು ಪುಚ್ಚಕ್ಕ ಮತ್ತು ಅಚ್ಚಕ್ಕ ಬಂದಿದ್ದಾರೆ. ನಾನು ಹುಲ್ಲಿಗೆ ಬಂದಿದ್ದೇನೆ, ಅವ್ರಿಗೆ ಗೊತ್ತಿಲ್ಲ ನಾನು ಎಲ್ಲಿದ್ದೇನೆ ಅಂತ. ಅವರು ಹುಡುಕ್ಬೇಕು ನನ್ನನ್ನು. ಶಾಲೆಯಿಂದ ಟೀಚರ್ ಸೀದಾ ಮನೆಗೆ.
Ayyappa, I love you, I love you ಕೂಡ.
ಅವಳೇ ತಂದದ್ದು ಅವನನ್ನು. ಅವನನ್ನು ಯಾವಾಗಲೂ ಬಂದಾಗ ಸಹ ಮುಟ್ತಾಳೆ. ಇವನನ್ನು ಸಹ ಅವನೇ ತಂದದ್ದು.
ದೇವಳಿ ಅದು ನನ್ನ ದೇವಳಿ ಕೂಲ ಬಂದ್ಯವ ಕುഞ്ഞು.
ಅನ್ನೋದು ಕೆಲಸ ಆಯಿತು. ಇನ್ನು ಕೂಡ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ. ಯಾಕಂದರೆ ಅಕ್ಕನವರು ಇಬ್ಬರು ಸೇರಿ ಪಾನಿಪುರಿ ಮತ್ತು ಮಸಾಲೆ ಪುರಿ ಮಾಡ್ತಿದ್ದಾರೆ. ಅವ್ರು ಬಂದಿದ್ದಾರಲ್ಲ, ಹಾಗೆ ಅವರು ಬಂದದ್ದು ನನ್ನ ಬರ್ತ್ಡೇಗೆ. ನಾಳೆ ಬರ್ತಡೇ, ನಾಳೆ ಬರ್ತಡೇ ಮುಗಿಸಿ ಅವ್ರು ಹೋಗ್ತಾರೆ ನಾಳೆ. ಯಾಕಂದರೆ ಸೋಮವಾರ ಅಕ್ಕನಿಗೆ ಕ್ಲಾಸ್ ಉಂಟು, ಅಂದರೆ ಟೀಚರಲ್ಲ ಅವಳು, ಕ್ಲಾಸ್ ಉಂಟು. ಅವಳೊಟ್ಟಿಗೆ ಅಚ್ಚಕ್ಕ ಕೂಡ ಹೋಗ್ತಾಳೆ. ಒಂದು ದಿವಸಕ್ಕೆ ಬಂದಿದ್ದಾರೆ ನನ್ನ ಬರ್ಡೇಗೆ ಅಂತ. ಪಪ್ಪಾಯಿ ಅಪ್ಪ ಹೇಳ್ತಿದ್ದಾರೆ, ನೀನು ಇವನು ಶೇರ್ ಮಾಡಿ ತಿನ್ನಿ ಅಂತ. ಇಳ್ದೊಂದು ಪಪ್ಪಾಯಿ. ಪಪ್ಪಾಯಿ ತಿನ್ನುವ ಸ್ಟೈಲ್ ಇದು ಹೀಗೆ. ಅವನನ್ನು ನೋಡಿ, ಅವನನ್ನು ಕಾಯ್ತಿದ್ದಾನೆ. ಟಿಂಕಿ ಆಲ್ರೆಡಿ ತಿಂತಿದ್ದಾನೆ. ನಾನು ಕೂಡ ಇಲ್ಲೇ ಪಾರ್ಟಿ ಮಾಡ್ತಿದ್ದೇನೆ. ಕೊಳ್ಳಿ, ಇದು ನನ್ನ ಪಪ್ಪಾಯಿ. ಯಾಕಂದರೆ ತೆಗೆಯುವಾಗ ಅಪ್ಪಾಚಿ ಆಯಿತು, ಹಾಗಾಗಿ ಹೀಗೆ ತಿಂತಿದ್ದೇವೆ ಇಬ್ಬರು ಸಹ. ಪಾನಿಪುರಿ ರೆಡಿ ಆಯಿತು. ಇದು ಮಸಾಲೆ ಪುರಿ. ಇದು ಅಪ್ಪನಿಗೆ ಮತ್ತು ಪುಚ್ಚಕ್ಕನಿಗೆ. ಪಾನಿಪುರಿ ತಿಂದರೆ ಕೆಮ್ಮು ಶೀತ ಶುರುವಾಗ್ತದೆ ಅಂತ ಹೇಳಿ ನಾನು ಮತ್ತು ಅಚ್ಚಕ್ಕ ಪಾನಿಪುರಿ ಅದನ್ನು ತಗೊಂಡು ಹೊರಗೆ ಹೋಗಿದ್ದಾರೆ. ಇದನ್ನು ನಾನು ರೆಡಿ ಮಾಡಿದ್ದೆ ಇಬ್ಬರಿಗೂ. ಇನ್ನಿದನ್ನು ತಗೊಂಡೋಗಿ ಕೊಡುವ. ಪಾನಿಪುರಿ ಆಗ್ತಾ ಉಂಟು ನೋಡಿ. ಕರೆಂಟ್ ಇಲ್ಲ, ಹಾಗಾಗಿ ಅಪ್ಪ ಮಲ್ಲ ಕುಡಿದಾರೆ. ಅವ್ರದ್ದು ಮಸಾಲೆ ಪುರಿ ಉಂಟು.
ನಿಂಗೆ ಇದಕ್ಕೆ ಮಸಾಲೆ ಎಲ್ಲಿ ಉಂಟು? ಹಾಕಿದಲ್ಲ.